CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಒಳ ಮೀಸಲಾತಿ ಜಾರಿಯಾಗುವವರೆಗೂ ನೇಮಕಾತಿ ನಿಲ್ಲಿಸಿ, ಇಲ್ಲದಿದ್ದರೆ ರಾಜ್ಯದಂತ ಉಗ್ರ ಹೋರಾಟ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಮಾರಸಂದ್ರ ಮುನಿಯಪ್ಪ. ಗುತ್ತಿಗೆದಾರ ಸಚಿನ್ ಪಂಚಾಳ ಆತ್ಮಹತ್ಯೆ ಪ್ರಕರಣ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ದು ಮಾಜಿ ಶಾಸಕ ರಾಜ್ಕುಮಾರ್ ತೇಲ್ಕೂರ್. ಚಿದ್ರಿಯಲ್ಲಿ ಜರುಗಿದ ಶರಣ ಮೇದಾರ ಕೇತಯ್ಯನವರ ಮೂರ್ತಿ ಅನಾವರಣ ಕಾರ್ಯಕ್ರಮ. ವರ್ಷಕ್ಕೊಮ್ಮೆ ಕೇತಯ್ಯನ ಗದ್ದುಗೆ ದರ್ಶನ ಪಡೆಯಿರಿ ಬಸವಲಿಂಗ ಪಟ್ಟದ್ದೇವರು. ಸಚಿನ್ ಆತ್ಮಹತ್ಯೆ ಪ್ರಕರಣ ಸಿಬಿಐ ತನಿಖೆ ಹಸ್ತಾಂತರಿಸಬೇಕು ಶಾಸಕ ಬಸವರಾಜ್ ಮತ್ತಿಮೂಡು. ಬೀದರ್ ಹಾಗೂ ಕಲಬುರಗಿ ಪಾಕಿಸ್ತಾನ ಬಾಂಗ್ಲಾದೇಶ ಆಗಿವೆ ಬಿಜೆಪಿ ಮುಖಂಡ ಚಂದು ಪಾಟೀಲ್. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ರೀತಿಯ ಸರ್ಕಾರ ಹುದ್ದೆಗಳನ್ನು ನೇಮಕ ಮಾಡುವುದನ್ನು ನಿಲ್ಲಿಸಬೇಕು, ಇಲ್ಲದಿದ್ದರೆ ರಾಜ್ಯದಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಅವರು ಭಾನುವಾರ ನಡೆಸಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಈಗಾಗಲೇ ರಾಜ್ಯ ಸಂಪುಟ 28ನೇ ಅಕ್ಟೋಬರ್ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಅನುಗುಣವಾಗಿ ಎಸ್ಟಿ ಎಸ್ಸಿ ಸಮುದಾಯ ಒಳ ಮೀಸಲಾತಿ ಕೊಡಲು ತಾತ್ವಿಕವಾಗಿ ಒಪ್ಪಿಗೆ ನೀಡಿದೆ. ಇದನ್ನು ಆಧರಿಸಿ ಕಳೆದ ನವೆಂಬರ್ 12ರಂದು ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ ಎಚ್.ಎನ್. ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಲಾಗಿದೆ ಎಂದರು. ಒಳ ಮೀಸಲಾತಿ ಆದೇಶವನ್ನು ಹೊರಡಿಸುವವರೆಗೂ ಯಾವುದೇ ಸಿವಿಲ್ ಹುದ್ದೆಗಳನ್ನು ನೇಮಕಾತಿ ಮಾಡಿ ಹೊಸದಾಗಿ ಅಧಿಸೂಚನೆ ಹೊರಡಿಸಬಾರದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ನಿರ್ಧಾರ ತೆಗೆದುಕೊಂಡಿದ್ದು, ಕಾನೂನು ಸಚಿವರಾಗಿದ್ದ ಎಚ್.ಕೆ. ಪಾಟೀಲ್ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು ಎಂದು ಹೇಳಿದರು. ಆಶ್ವಾಸನೆ ನೀಡಿದ ಬಳಿಕ 30,000 ಹುದ್ದೆಗಳ ನೇಮಕಾತಿ ಮಾಡಲು ಆದೇಶ ಹೊರಡಿಸಿ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದರು. ಒಂದು ವೇಳೆ ಆಶ್ವಾಸನೆ ನೀಡದಂತೆ ಸರ್ಕಾರ ನೇಮಕಾತಿ ಪ್ರಕ್ರಿಯೆ ನಿಲ್ಲಿಸಿದ್ದರೆ ರಾಜ್ಯದಂತ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿ ರಾಷ್ಟ್ರೀಯ ಸಂಯೋಜಕ ಎಂ ಗೋಪಾಲ್ ಮತ್ತಿತರರು ಇದ್ದರು.
ಪತ್ರಿಕಾಗೋಷ್ಠಿ ಉದ್ದೇಶ ಏನಂತ ಹೇಳಿದರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ತೆಲಂಗಾಣ, ಆಂಧ್ರ, ಕರ್ನಾಟಕ, ತಮಿಳುನಾಡು ಈ ನಾಲ್ಕೈದು ರಾಜ್ಯದಲ್ಲಿ SC ಮೀಸಲಾತಿನಲ್ಲಿ ಒಳ ಮೀಸಲಾತಿ ಕೊಡಬೇಕಂತೇಳಿ ಈಗಾಗಲೇ ಸುಮಾರು 30-32 ವರ್ಷಗಳಿಂದ ಹೋರಾಟ ನಡೆದಿದೆ. ಸುಮಾರು ಈ ಹೋರಾಟದಲ್ಲಿ ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ 45 ಜನ ಮೇಲೆ ಸತ್ತಿದ್ದಾರೆ. ಕರ್ನಾಟಕದಲ್ಲಿ ಕೂಡ 15-20 ಜನ ಸತ್ತಿದ್ದಾರೆ. ಕಾರ್ಯಕ್ರಮ ಬರೋವಾಗ ಹೋಗೋವಾಗ ಆಕ್ಸಿಡೆಂಟು, ಕಾಯಿಲೆ ಹಿಂಗೆಲ್ಲ ಬಿಟ್ಟು ಸತ್ತಿದ್ದಾರೆ. ಹಾಗಾಗಿ ಮೊದಲು ದಳದವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದರು, ನಾವು ಒಳ ಮೀಸಲಾತಿ ಮಾಡ್ತೀವಿ ಅಂತ. ಕುಮಾರಸ್ವಾಮಿ 2 ಸಾರಿ CM ಆದರೂ ಸುದ್ದಿನೇ ತೆಗಿಲಿಲ್ಲ.
ಅದೇ ಥರ BJPನವರು 2 ಟೈಮ್ ಅವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದರು. ಯಡಿಯೂರಪ್ಪನವರು 4 ಸಾರಿ CM ಆದರೂ ಕೂಡ ಅದೇನು ಪ್ರಸ್ತಾಪ ತರಲೇ ಇಲ್ಲ. ಅದೇ ಥರ ಸಿದ್ದರಾಮಯ್ಯ ಹಿಂದೆ CM ಆದಾಗ ಕೂಡ ಮಾಡ್ತೀವಿ ಅಂತ ಹೇಳಿದರು, ಅದು ಮಾಡಲಿಲ್ಲ. ಮತ್ತು ಮೊನ್ನೆ 2023ರಲ್ಲಿ ಚುನಾವಣೆಯಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿದರು, ನಾವು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದರೆ 24 ಗಂಟೆಯಲ್ಲಿ ಸಂಪುಟವನ್ನು ಕರೆದು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡ್ತೀವಿ ಒಳ ಮೀಸಲಾತಿ ಮಾಡೋಕ್ಕೆ ಅಂತೇಳಿ. ಮತ್ತು ಅವರದೇ ಗೌರ್ಮೆಂಟ್ ಇದ್ದಾಗ ಹಿಂದೆ ಧರ್ಮಸಿಂಗ್ ಮತ್ತು ಎಸ್.ಎಂ. ಕೃಷ್ಣ ಅಂತದ್ದ ಟೈಮಲ್ಲಿ ಸದಾಶಿವ ಆಯೋಗವನ್ನು ನೇಮಕ ಮಾಡಿದ್ದು, 12 ಕೋಟಿ ರೂಪಾಯಿ ದುಡ್ಡು ಕೂಡ ಕೊಟ್ಟಿದ್ದು. 7 ವರ್ಷಗಳ ಕಾಲ ಅವರು ಅಧ್ಯಯನ ಮಾಡಿ ಸದಾಶಿವ ವರದಿಯನ್ನು ಕೊಟ್ಟಿದ್ದಾರೆ. ಬಟ್ ಇವರು ಮ್ಯಾನಿಫೆಸ್ಟೋಲ್ಲಿ ಹಾಕಿ ಅಧಿಕಾರಕ್ಕೆ ಬಂದು 1.5 ವರ್ಷ ಆದರೂ ಕೂಡ ಸುದ್ದಿ ತೆಗಿಲೇ ಇಲ್ಲ. ಹಾಗಾಗಿ ಅದು ಸುಪ್ರೀಂ ಕೋರ್ಟಲ್ಲೂ ಸಹ ಇತ್ತು. ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ 7 ಬೆಂಚ್, 7 ಬೆಂಚಿನ ನ್ಯಾಯಾಧೀಶರು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ನೀವು ಮಾಡಿ ಒಳ ಮೀಸಲಾತಿಯನ್ನು ಅಂತೇಳಿ ಆದೇಶವನ್ನು ಮಾಡಿದ್ದಾರೆ. ಬಟ್ ಕಾಂಗ್ರೆಸ್ ಗೌರ್ಮೆಂಟ್ ಅವರು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಾರೆ. ಅದನ್ನು ಫಸ್ಟು ನಾವು BSPನವರು ಮಾಡಿದ್ದು ಸುಮಾರು 70 ಅಸೆಂಬ್ಲಿನಲ್ಲಿ. ಅದನ್ನು ಅವ್ರು ಕಾಪಿ ಹೊಡೆದ್ರು ಪರವಾಗಿಲ್ಲ. ಆದರೆ ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಹೇಳ್ತಕ್ಕಂಥವ್ರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದು 3-4 ತಿಂಗಳಾದರೂ ಕೂಡ ಇದುವರೆಗೂ ಅದು ಜಾರಿ ಮಾಡಿಲ್ಲ. 3 ಬೈ ಎಲೆಕ್ಷನ್ ಮತ್ತು ಅನ್ನೋ ಕಾರಣಕ್ಕೋಸ್ಕರ ಹಿಂದೆ ಅಕ್ಟೋಬರ್ 28ನೇ ತಾರೀಕು ಅದು ಕ್ಯಾಬಿನೆಟಲ್ಲಿ ಅಂದರೆ ಸಂಪುಟದಲ್ಲಿ ಪಾಸನ್ನು ಮಾಡಿದ್ದಾರೆ. ಪಾಸನ್ನು ಮಾಡಿ ಅವರು ಜಾರಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಮತ್ತೆ ಇನ್ನೊಂದು ನಾಗಮೋಹನ್ ದಾಸ್ದು ಒನ್ ಮ್ಯಾನ್ ಕಮಿಷನ್ ಮಾಡಿದ್ದಾರೆ. ಅದೇನು ಅವಶ್ಯಕತೆ ಇರಲಿಲ್ಲ ಸರ್. ಇದರಲ್ಲಿ 3 ತಿಂಗಳೊಳಗಡೆ ನಾವು ಮುಗಿಸ್ತೀವಿ ಅಂತ ಹೇಳಿದರು. 2 ತಿಂಗಳಾದರೂ ಅವ್ರಿಗೆ ಆರ್ಡರ್ ಕೊಟ್ಟಿರಲಿಲ್ಲ. ಈಗ ಈ 28ಕ್ಕೆ 3 ತಿಂಗಳಾಗ್ಬಿಡ್ತದೆ ಜನವರಿ. ಇದುವರೆಗೂ ಕೂಡ ಏನು ಸರಿಯಾದ ಕೆಲಸ ಸ್ಟಾರ್ಟ್ ಆಗಿಲ್ಲ. ಅದಕ್ಕೆ ಅವರ ಉತ್ತರ ಏನಂದರೆ ದತ್ತಾಂಶಗಳಿಲ್ಲ ಅಂತ ಹೇಳ್ತಿದ್ದಾರೆ. ದತ್ತಾಂಶಗಳು ಎಲ್ಲಿಂದ ಬರ್ತದೆ? ಈಗಾಗಲೇ ಹಿಂದೆ ಮಂಡಲ ವರದಿ ಜಾರಿ ಮಾಡಿದಾಗ ಯಾವ ದತ್ತಾಂಶ ಇರಲಿಲ್ಲ. LG ಹಾವನೂರ ವರದಿ ಇದೆ. ಆಮೇಲೆ ಸದಾಶಿವ ವರದಿ ಅಥೆಂಟಿಕ್ ಆಗಿದೆ. 7 ವರ್ಷಗಳ ಕಾಲ ಮಾತಾಡಿ ಒಂದು ಕುರಿ ಮೇಕೆಯಿಂದ ಹಿಡ್ಕೊಂಡು ಎಷ್ಟು ಓದಿದವರು ಬರೆದವರೇ ಕೆಲಸ ಮಾಡ್ತಿದ್ದಾರೆ, ಭೂಮಿ ಇದೆ ಇಲ್ವಾ, ಇಷ್ಟು ಅಥೆಂಟಿಕ್ಕಾಗಿ ಮಾಡಿದ್ದಾರೆ.
ಅದಕ್ಕೆ ಮತ್ತೆ ದತ್ತಾಂಶ ಅಂತೇಳಿ ಜನರನ್ನ ಕನ್ಫ್ಯೂಸ್ ಮಾಡೋಕ್ಕೆ ಹೊರಟಿದ್ದಾರೆ ಸರ್ಕಾರ. ಆ ಕೆಲಸವನ್ನು ಮಾಡಬಾರ್ದು, ಕೂಡಲೇ ಜಾರಿ ಮಾಡಬೇಕಂತ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಈಗಾಗಲೇ ಆಲ್ ಓವರ್ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಾಮಾಜಿಕ ಸಂಘಟನೆಗಳನ್ನು ಸೇರಿಸ್ಕೊಂಡು ನಾವು ಎಲ್ಲ ಜಿಲ್ಲೆಗಳಲ್ಲೂ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಕಂಟಿನ್ಯೂ ಆಗ್ತಾ ಇದೆ.
ಹಾಗೆ ಎಲ್ಲ ಪಕ್ಷಗಳು ಅಧಿಕಾರಕ್ಕೆ ಬರೋದಕ್ಕೆ ಮುನ್ನ ಜಾರಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಯಾರೂ ಮಾಡಿಲ್ಲ. ಅಂತಿಮವಾಗಿ ಸುಪ್ರೀಂ ಕೋರ್ಟಲ್ಲಿದ್ದಂಥ ತೊಡಕನ್ನು ನಿವಾರಿಸಿ 5 ಬೆಂಚ್ಗಳ
ಏಳು ಏಳು.
5 ಬೆಂಚ್ಗಳು ಕೊಟ್ಟಿದ್ದಂಥ ಒಂದು ತೀರ್ಪನ್ನು ಅದನ್ನು ನಿರಾಕರಿಸಿ ಮತ್ತು ಅದನ್ನು ತಿದ್ದುಪಡಿ ಮಾಡಿ 7 ಬೆಂಚ್ಗಳ ಪೂರ್ಣ ಪೀಠ ತೀರ್ಪನ್ನು ಆಗಸ್ಟ್ 1ನೇ ತಾರೀಕು ಕೊಟ್ಟಿದ್ದು ತಮಗೆಲ್ಲ ಗೊತ್ತಿದೆ. ಈ ತೀರ್ಪು ಬಂದ ಮೇಲೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿಯಾಗುವ ತನಕ ಯಾವುದೇ ನೇಮಕಾತಿಗಳನ್ನು ನಾವು ಮಾಡೋದಿಲ್ಲ ಅಂಥೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದರು. ಇದನ್ನು ಸ್ವತಃ ಜಿ ಪರಮೇಶ್ವರ್ ಅವರೇ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಆ ಪ್ರಕಾರ ನೇರ ನೇಮಕಾತಿ ಆಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯ ನೇಮಕಾತಿ ಆಗಿರ್ಬೋದು, ಎಲ್ಲವನ್ನೂ ಸಹಿತ ನಾವು ತಡೆ ಹಿಡಿತೀವಿ, ಇದು ವರ್ಗೀಕರಣ ಆದಮೇಲೆ ನಂತರ ನಾವು ನೇಮಕಾತಿ ಮಾಡ್ತೀವಿ ಅಂತ ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಇವರ ಮಾತನ್ನು ಲೆಕ್ಕಿಸದೆ ಸುಮಾರು 37,218 ಪೋಸ್ಟ್ಗಳನ್ನ ತುಂಬಲಾಗಿದೆ. ನಿಮಗೆ ಈಗಾಗಲೇ ಇದರಲ್ಲಿ ಪಟ್ಟಿ ಇದೆ. ಇದರಲ್ಲಿ ಅಲ್ಲಿ KSRP ಇದೆ, ಕರ್ನಾಟಕ ಲ್ಯಾಂಡ್ ಆರ್ಮಿ ಇದೆ, ಕರ್ನಾಟಕ ಲೋಕಾಯುಕ್ತ, KPTCL ಇದೆ, ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಇಂಡಸ್ಟ್ರಿಯಲ್ ಟ್ರೈನಿಂಗ್ ಎಂಪವರ್ಮೆಂಟ್ ಡಿಪಾರ್ಟ್ಮೆಂಟು, ಹಾಗೆಯೇ ಕನ್ನಡ ಲೆಕ್ಚರರ್ಸ್ ಪೋಸ್ಟು, ಇನ್ನು RDPR institute, tourism and skill development, veterinary animal husbandry, KKRTC, ಭೂಮಾಪನ ಕಂದಾಯ ವ್ಯವಸ್ಥೆ ಹಾಗೂ
ಬೀದರ್ನ ಯುವ ಗುತ್ತಿಗೆದಾರರಾದ ಸಚಿನ್ ಪಂಚಾಳ್ ಆತ್ಮಹತ್ಯೆ ಪ್ರಕರಣ, ಮೃತರ ಮನೆ ಮುಂದೆ ಮಾಜಿ ಶಾಸಕ ರಾಜ್ಕುಮಾರ್ ತೇಲ್ಕೂರ್ ಹೇಳಿಕೆ. ಗುತ್ತಿಗೆದಾರ ಸಚಿನ್ ಪಂಚಾಳ್ ಸಾವು ಇಡೀ ಕರ್ನಾಟಕಕ್ಕೆ ಆಘಾತ ತಂದಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ದು, ಮೃತ ಪಾಂಚಾಳ್ ಕುಟುಂಬಸ್ಥರ ನೋವಿನ ಕತೆ ಕೇಳಿ ಆಘಾತವಾಯಿತು. ಇಂತಹ ಸ್ಟೋರಿಗಳನ್ನು ಫಿಲ್ಮ್ಗಳಲ್ಲಿ ಮಾತ್ರ ಕೇಳ್ತಾ ಇದ್ದೀವಿ. ಆದರೆ ಈಗ ಸಚಿನ್ ಸಾವಿನಲ್ಲಿ ಈ ರೀತಿ ನಡೆದಿದೆ. 20 ಗಂಟೆಗಳ ಠಾಣೆ ಸುತ್ತಾಡುತ್ತಾರೆ, ಇದು ದುರಂತ. ಉಡಾಫೆ ಉತ್ತರ ನೀಡಿ 20 ಗಂಟೆಗಳ ಕಾಲ ಠಾಣೆ ಠಾಣೆ ಸುತ್ತಾಡಿಸಿದ್ದಾರೆ. ಪೊಲೀಸರು ಕ್ರಮ ಕೈಗೊಂಡಿದ್ದರೆ ಸಚಿನ್ ಜೀವ ಉಳಿತಿತ್ತು. ಬೀದರ್ ಪೊಲೀಸ್ ಕೊಲೆಗಡುಕರು. ಸಾಕ್ಷ್ಯ ನಾಶ ಮಾಡೋ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಡೈರಿ, ಮೊಬೈಲ್ ತೆಗೆದುಕೊಂಡು ಹೋಗಿದ್ದಾರೆ. ಸರ್ಚ್ ವಾರೆಂಟ್ ಇಲ್ಲದೆ ಮನೆಯಲ್ಲಿರುವ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಏನು ತೆಗೆದುಕೊಂಡು ಹೋಗಿದ್ದೇವೆ ಅಂತ ಮನೆಯವರಿಗೂ ಹೇಳಿಲ್ಲ. ಸಚಿನ್ ಡೈರಿಯಲ್ಲಿ ಎಲ್ಲ ಕರ್ಮಕಾಂಡ ಇದೆ, ಅದನ್ನೇ ತೆಗೆದುಕೊಂಡು ಹೋಗಿದ್ದಾರೆ. ಕಲಬುರಗಿಯಲ್ಲಿರುವ ಸಚಿನ್ ಕಚೇರಿಗೆ ಇಲ್ಲಿಗಲ್ ಆಗಿ ನುಗ್ಗಿದ್ದಾರೆ. ಅಲ್ಲಿರುವ ದಾಖಲೆಗಳನ್ನು ಒಯ್ದಿದ್ದಾರೆ. ಪ್ರಕರಣ ದಾರಿ ತಪ್ಪಿಸುವ ಕೆಲಸ ಪೊಲೀಸರು ಮಾಡ್ತಾ ಇದ್ದಾರೆ.
ಸಚಿನ್ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ತೇಲ್ಕೂರ್ ಆಗ್ರಹ ಮಾಡಿದರು. ಪ್ರಿಯಾಂಕ್ ಖರ್ಗೆ ವಿರುದ್ಧ ಕಿಡಿಕಾರಿದ ಮಾಜಿ ಶಾಸಕ ರಾಜ್ಕುಮಾರ್ ತೇಲ್ಕೂರ್, ಈ ಪ್ರಕರಣದಲ್ಲಿ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಲಿ, ಅವರನ್ನು ಏನು ಕೈವಾಡ ಇಲ್ಲ ಅಂದರೆ ಮತ್ತೆ ಮಂತ್ರಿಯಾಗಲಿ, ಮುಖ್ಯಮಂತ್ರಿಯಾಗಲಿ, ಆದರೆ ಪ್ರಿಯಾಂಕ್ ಖರ್ಗೆ ಉಡಾಫೆ ಉತ್ತರ ನೀಡುತ್ತಾ ಇದ್ದಾರೆ. ಕರ್ನಾಟಕ ಪೊಲೀಸ್ ಮೇಲೆ ನಮಗೆ ವಿಶ್ವಾಸ ಇಲ್ಲ. ಸಿಬಿಐಗೆ ಪ್ರಕರಣ ನೀಡಿ ಸಂಬಂಧ ಇಲ್ಲದೆ ಇರೋರನ್ನು ಬೀದರ್ ಎಸ್ಪಿ ಅಮಾನತು ಮಾಡಿದರೆ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ನೀಡದಂತೆ ಮಾಡಿದ್ದಾರೆ. ಪೊಲೀಸರು ಕಾಂಗ್ರೆಸ್ ಅನತಿಯಂತೆ ನೋಡಿಕೊಳ್ತಾ ಇದ್ದಾರೆ. ಮೃತನ ಮನೆಗೆ ಈಶ್ವರ ಖಂಡ್ರೆ ಭೇಟಿ ನೀಡದಿದ್ದಕ್ಕೆ ಆಕ್ರೋಶ ಮಾಡಿದರು. ಭೇಟಿ ನೀಡಿ ಪರಿಹಾರ ಕೊಡಿಸಬೇಕೆಂದು ಆಗ್ರಹಿಸಿದರು.
ಇವತ್ತು ಸಚಿನ್ ಪಂಚಾಳ್ ಅವರ ಸಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಆಘಾತ ತಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಿ ಗೂಂಡಾ ಕಾನೂನೇ ಜಾರಿಯಲ್ಲಿದೆ ಅಂತ ನಮಗೆ ಅನ್ನಿಸ್ತಾ ಇದೆ. ಪಾಪ ಸಚಿನ್ ಅವರ ಒಂದು ಕುಟುಂಬ ವರ್ಗಕ್ಕೆ ಸಾಂತ್ವನ ಹೇಳಲಿಕ್ಕೆ ನಾವು ಇವತ್ತು ಬಂದಿದ್ದೇವೆ. ಆದರೆ ಇವತ್ತು ಅವ್ರ ನೋವಿನ ಕತೆ ಕೇಳಿ ನಮಗೆ ಈ ರೀತಿಯೂ ನಡೀತದ ಅಂತಕ್ಕಂಥದ್ದು ನಾವು ಇವತ್ತು ಪಿಕ್ಚರ್ಗಳಲ್ಲಿ ನೋಡಿದ್ದೀವಿ ನಾವು. ಆದರೆ ಇವತ್ತು ಏನು ನಡೀತಾ ಇದೆ ಇಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ನಿಜ ಜೀವನದಲ್ಲಿ 20 ಗಂಟೆಗಳ ಕಾಲ ಸಚಿನಿನ ತಂಗಿದವರು 4-5 ಪೊಲೀಸ್ ಸ್ಟೇಷನ್ ಸುತ್ತಾರೆ. ಅವನ ಆತ್ಮಹತ್ಯೆ ಪತ್ರನ ತೋರಿಸಿದ್ರೂ ಕೂಡ ಒಂದು ಉಡಾಪೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ 4-5 ಪೊಲೀಸ್ ಸ್ಟೇಷನ್ದವ್ರು ಮಾಡ್ತಾರೆ. ಇದು ಯಾವ ನ್ಯಾಯ? ಅವತ್ತೇ ಅವರು ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ರೆ ಅವ್ರ ಜೀವನ ಉಳಿಸ್ಬೋದಾಗಿತ್ತು. ಈ ಜೀವನ ಹೋಗಿದೆ ಅಂತ ಹೇಳಿದರೆ ಬೀದರ್ ಜಿಲ್ಲೆಯಲ್ಲಿರುವಂಥ ಪೊಲೀಸ್ ಇಲಾಖೆ ಇದಕ್ಕೆ ನೇರವಾದಂಥ ಕಾರಣ. ಅವರು ಕೊಲೆಗಡುಕರು. ಮೊದಲನೇ ಕೊಲೆಗಡುಕರು ಯಾರು ಅಂತ ಕೇಳಿದರೆ ಪೊಲೀಸ್ ಅಧಿಕಾರಿಗಳೇ ಕೊಲೆಗಡುಕರು. 20 ಗಂಟೆಗಳ ಕಾಲ ಅವರನ್ನು ಸುತ್ತಾಡಿಸಿದ್ದಾರೆ ಮತ್ತು ಸಾವು ಆದಮೇಲೂ ಕೂಡ ಕೇಸ್ ತಗೊಳ್ಳಿಕ್ಕೆ 2-3 ಗಂಟೆಗಳ ಕಾಲ ಸತಾಯಿಸ್ತಾರೆ. ಅವರನ್ನು ಹಿಡಿದು ಜಗ್ಗಿ ಗಾಯ ಆಗ್ತದೆ ಪಾಪ ಅವ್ರ ತಂಗಿಗೆ. ಅವನು ಸಚಿನ್ ಅವರು ಶವ ಅಲ್ಲಿ ಬಿದ್ದಿರಬೇಕಾದ್ರೆ 3-4 ಟ್ರೈನ್ಗಳು ಅದ್ರ ಮೇಲಿಂದ ಹೋಗ್ಲಿಕ್ಕೆ ಬಿಡ್ತಾರೆ. ಎಂಥ ಅಮಾನವೀಯ ಘಟನೆ. ಇದ್ರ ಬಗ್ಗೆ ಇಲ್ಲಿ ತನ ಈ ಭಾಗದ ಶಾಸಕರಾಗಲಿ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲಿ ಒಂದು ಕರ್ಟಸಿ ಸಾಂತ್ವನವನ್ನು ಹೇಳಲಿಕ್ಕೂ ಕೂಡ ಈ ಮನೆಗೆ ಭೇಟಿ ಕೊಟ್ಟಿಲ್ಲ ಅಂದರೆ ಇಲ್ಲೇನು ಕಾನೂನು ಇದೆಯಾ, ಸತ್ತಿದೆಯಾ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಇಂಥ ಒಂದು ಘನಘೋರವಾದಂಥ ಒಂದು ಈ ರೀತಿಯ ಸಾವು ಇನ್ಯಾರಿಗೂ ಬರಬಾರದು ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೆ ಇವತ್ತು ನಾವು ಅವ್ರಿಗೆ ಆತ್ಮಸ್ಥೈರ್ಯ ಕೊಡ್ಲಕ್ಕೆ ಬಂದಿದ್ದೀವಿ. ತಕ್ಷಣ ನಾನು ಬೀದರ್ನ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಶಾಸಕರು ಈಶ್ವರ್ ಖಂಡ್ರೆ ಅವರಿಗೆ ಹೇಳ್ತೀನಿ, ನಿಮ್ಗೆ ಏನಾದರೂ ಮಾನವೀಯತೆ ಇದೆ ಅಂತ ಆದರೆ ಬಸವಣ್ಣನ ನಾಡಿನಲ್ಲಿ ನೀವು ಹುಟ್ಟಿದವರಿದ್ದೀರಿ, ಈ ತಕ್ಷಣಕ್ಕೆ ಈ ಮನೆಗೆ ಬರಬೇಕು, ಇವ್ರಿಗೆ ಸಾಂತ್ವನ ಹೇಳಬೇಕು, 1 ಕೋಟಿ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕು, ಇದನ್ನು CBI ತನಿಖೆ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿ ಮೇಲೆ ಇವರು ಒತ್ತಡ ತರಬೇಕು. ಈಶ್ವರ್ ಖಂಡ್ರೆ ಅವರೇ, ಈ ಘಟನೆ ನಡೆದು 48 ಗಂಟೆ ಆಗಿದೆ. ಅದೆಂತ ನಿಮ್ಮದು ಭಾಳ ಇದಕ್ಕಿಂತ ಮುಖ್ಯವಾದಂಥ ಕೆಲಸ ಏನಿದೆ? ನಿಮ್ಮ ಕ್ಷೇತ್ರದ ಒಂದು ಜೀವ ಇವತ್ತು ಟ್ರೈನಿಗೆ ಬಲಿಯಾಗಿದೆ ಅಂತ ಹೇಳಿದ್ರೆ ನೀವು ಇನ್ನೆಲ್ಲ ಕೂತಿದ್ದೀರಿ ಅಂತಂದ್ರೆ ಇದರ ಅರ್ಥ ಏನು? ನಿಮ್ಗೆ ಎಷ್ಟು ಕಾಳಜಿ ಇದೆ? ನೀವು ಕೂಡ ಇದರಲ್ಲಿ ಶಾಮೀಲಾಗಿದ್ದೀರಾ ಈ ಕೇಸನ್ನು ಮುಚ್ಚಾಕ್ಲಿಕ್ಕೆ? ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ನಾನು ಕೇಳ್ತೇನೆ, ನೀವು ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಯಾಕೆ ಇವತ್ತು ಇಲ್ಲಿ ಶಾಸಕರಾಗಿ ಸಚಿವರಾಗಿ ಈ ಸ್ಥಳಕ್ಕೆ ಭೇಟಿ ಕೊಡ್ದೇನೆ, ಅವರಿಗೆ ಸಾಂತ್ವನ ಹೇಳ್ದೇನೆ, ಇವತ್ತು ಉಲ್ಟಾ ಪೊಲೀಸರಿಗೆ ಕಳಿಸ್ಬಿಟ್ಟು ಅವ್ರ ಮನೆ ಸರ್ಚ್ ಮಾಡಿದಂಥ ಕೆಲಸ ಮಾಡಿಸ್ತಾರಲ್ಲ, ಇದು ಯಾವ ನ್ಯಾಯ? ಇಲ್ಲಿ ಅಂಧ ಕಾನೂನು ನಡೀತಾ ಇದೆ, ಗುಂಡಾ ಕಾನೂನು ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಈ ಕಾಂಗ್ರೆಸ್ನವರು ಗಾಳಿಗೆ ತೂರಾಕಿದ್ದಾರೆ. ಅದಕ್ಕೆ ದಯವಿಟ್ಟು ನಾವು ಆ ಕುಟುಂಬಕ್ಕೆ ವಿನಂತಿ ಮಾಡಕ್ಕೆ ಬಂದಿದ್ದೇವೆ. ಎಲ್ಲ ಕುಟುಂಬದವ್ರಿಗೆ ನಾವು ಹೇಳ್ತೀವಿ, ವಿನಂತಿ ಮಾಡ್ತೀವಿ, ವಿನಮ್ರದಿಂದ ವಿನಂತಿ ಮಾಡ್ತೀವಿ, ಅವ್ರು ಯಾರೂ ಜೀವಕ್ಕೆ ಅಪಾಯ ಮಾಡ್ಕೋಬಾರ್ದು. ಇಡೀ ಕರ್ನಾಟಕ ರಾಜ್ಯ ಅವ್ರ ಪರವಾಗಿದೆ, ಅವ್ರ ಪರವಾಗಿದೆ. ತನು ಮನ ಧನ ನ್ಯಾಯಾಂಗದ ಹೋರಾಟ ಏನೇ ಇದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಾತಿ ಮತ ಪಂಥ ಎಲ್ಲವನ್ನು ಮೀರಿ ಇಡೀ ಬೀದರ್ ಗುಲ್ಬರ್ಗ ಜಿಲ್ಲೆ ಎಲ್ಲರೂ ಲಕ್ಷಾಂತರ ಜನ ಅವ್ರ ಪರವಾಗಿ ನಾವು ನಿಂತಿರ್ತೀವಿ. ಯಾರು ಕೂಡ ಅಧೈರ್ಯ ತಗೊಳ್ಬಾರ್ದು ಅಂತೇಳಿ ಇವತ್ತು ಧೈರ್ಯ ಕೊಡಕ್ಕೆ ಬಂದ್ವಿ. ಮತ್ತು ಇವತ್ತು ನಮ್ಗೆ ಏನು ಬೆಳಕಿಗೆ ಬಂದಿದೆ ಅಂತ ಕೇಳಿದರೆ, ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡ್ತಕ್ಕಂಥ ಕೆಲಸ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಮೊಬೈಲ್ಗಳು ಜಪ್ತಿ ಮಾಡ್ಕೊಂಡು ಹೋಗಿದ್ದಾರೆ, ಇಲ್ಲಿರ್ತಕ್ಕಂಥ ಪುಸ್ತಕಗಳು ನೋಟ್ಬುಕ್ಗಳು ತಗೊಂಡು ಹೋಗಿದ್ದಾರೆ, ಒಂದು ಡೆತ್ ನೋಟ್ ತೊಗೊಂಡು ಹೋಗಿದ್ದಾರೆ, ಒಂದು ಕೂಡ ಅವರಿಗೆ ರೈಟಿಂಗಲ್ಲಿ ಕೊಟ್ಟಿಲ್ಲ. ನಾವೇನು ಕಾನೂನು ಪ್ರಕಾರ ಮಾಡ್ತೀವಿ, ನೀವು ಯಾರು ಸುಮ್ಮನೆ ಇರಬೇಕೆಲ್ಲ ಅಂತೇಳಿ ಮನೆಯೆಲ್ಲ ಸರ್ಚ್ ಮಾಡಿ ಮನೆಯಾಗಿರೋ ವಸ್ತುಗಳು ತೊಗೊಂಡು ಹೋಗ್ಯಾರ. ಏನು ವಸ್ತುಗಳು ತೊಗೊಂಡು ಹೋಗ್ಯಾರ ಅಂತನೂ ಪಂಚನಾಮ ಮಾಡಿಲ್ಲ, ಅದ್ರ ರಿಪೋರ್ಟ್ ಕೊಟ್ಟಿಲ್ಲ. ಅಂದ್ರೆ ಇವ್ರು ಏನು ಮುಚ್ಚಿಡ್ಲಿಕ್ಕೆ ಹೊರಟಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕಾನೂನು ಏನು ಹೇಳ್ತದೆ, ಯಾವುದೇ ಮನೆಯಲ್ಲಿ ಸರ್ಚ್ ಮಾಡಬೇಕಾದ್ರೆ ಸರ್ಚ್ ವಾರೆಂಟ್ ತೊಗೊಂಡು ಬಂದು, ಇಲ್ಲ ನೀವು ಬಂದಿದ್ದೀರಿ ತನಿಖೆಗೆ, ಏನೇನು ಜಪ್ತಿ ಮಾಡಿದ್ದೀರಿ ಅಂತಕ್ಕಂಥ ಎಟ್ಲೀಸ್ಟ್ ಅದನ್ನು ಬರೆದು ಬಿಟ್ಟು ಆ ಮನೆಯವ್ರ ಗಮನಕ್ಕೆ ತರಬೇಕಾದಂಥ ಕೆಲಸ ಮಾಡಬೇಕಾಗಿತ್ತು ಪೊಲೀಸರು. ಇವತ್ತ ಅದನ್ನು ಮಾಡಿಲ್ಲ. ಸಚಿನ್ ಅವ್ರದ್ದು ಡೈರಿನ ತಗೊಂಡೋಗಿದ್ದಾರೆ, 2-3 ಡೈರಿ. ಆ ಡೈರಿನಲ್ಲಿ ಇವರೆಲ್ಲರ ಕರ್ಮಕಾಂಡ ಅವನು ಬರೆದಿಟ್ಟಿದ್ದಾನೆ ಅಂತಕ್ಕಂಥದ್ದನ್ನು ಅವ್ರ ತಂಗಿಯವರು ಹೇಳ್ತಾ ಇದ್ದಾರೆ, ನೋವಿನಿಂದ ಹೇಳ್ತಾ ಇದ್ದಾರೆ. ಇವತ್ತು ಅವರಿಗೆ ಯಾರು ರೌಡಿ ಶೀಟರ್ಗಳಿಗೆ ಸುಪಾರಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ, ಅವರು ಈ ಮನೆಗೆ ಭೇಟಿ ಕೊಟ್ಟು ಹೋಗಿದ್ದಾರೆ. ಅವರಿಗೆ ಅಶ್ಲೀಲ ಶಬ್ದಗಳಿಂದ ಬೈಯುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಯಾರ್ಯಾರು ಆರೋಪಿಗಳ ಹೆಸರು ಬರೆದಿಟ್ಟಿದ್ದಾರೆ, ಅವ್ರು ಬಂದುಬಿಟ್ಟು ಯಾವ ರೀತಿ ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಹೇಳಿದರೆ ಅವರು ಹೇಳ್ಕೊಳ್ಳಿಕ್ಕೂ ಅವ್ರಿಗೆ ನಾಚಿಕೆ ಆಗ್ತಾಯಿದೆ. ಅಷ್ಟರ ಮಟ್ಟಿಗೆ ಅಶ್ಲೀಲ ಶಬ್ದಗಳನ್ನು ಬಳಸಿ ಅವರಿಗೆ ಬೆದರಿಕೆ ಹಾಕುವಂಥ ಕೆಲಸ ಇವತ್ತು 3-4 ಬಾರಿ ಮಾಡಿದ್ದಾರೆ. ಮತ್ತು ಸಚಿನ್ ಅವರ ಅಕೌಂಟ್ನಿಂದಾನೇ ಬೇರೆ ಬೇರೆ ಅಕೌಂಟ್ಗಳಿಗೆ ದುಡ್ಡುಗಳನ್ನು ಹಾಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಆ ಮೊಬೈಲ್ಗಳನ್ನು ತೊಗೊಂಡು ಹೋಗುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಕಲಬುರಗಿನಲ್ಲಿರ್ತಕ್ಕಂಥ ಸಚಿನ್ ಅವರ ಏನು ಕಚೇರಿ ಇದೆ, ಆ ಕಚೇರಿಗೆ ಇವರು ಇಲ್ಲಿಗಲ್ ಆಗಿ ನುಗ್ಗಿ ಅಲ್ಲಿರುವಂಥ CCTV camera footage ತೊಗೊಂಡೋಗಿದ್ದಾರೆ. ಅಲ್ಲಿರುವಂಥ ಎಲ್ಲ ಲ್ಯಾಪ್ಟಾಪ್ಗಳನ್ನು ಕೂಡ ತೊಗೊಂಡೋಗಿದ್ದಾರೆ. ಅಂದರೆ ಈ ಒಟ್ಟಾರೆ ಈ ಒಂದು ಕೇಸಿನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. 48 ಗಂಟೆ ಆಯಿತು ಈ ಸಾವಾಗಿ. 48 ಗಂಟೆ ಆದರೂ ಕೂಡ ಒಬ್ಬನೇ ಒಬ್ಬ ಆರೋಪಿಯನ್ನು ಬಂಧಿಸ್ತಕ್ಕಂಥ ಕೆಲಸ ನಡೀತಾ ಇಲ್ಲ. ಉಲ್ಟಾ ಪೊಲೀಸರು ಬಂದು ಫ್ಯಾಮಿಲಿ ಅವ್ರಿಗೆ ಕಿರುಕುಳ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮೊದಲೇ ನೋವಿನಲ್ಲಿದ್ದಾರೆ, ಊಟ ಮಾಡಿಲ್ಲ, ನೀರು ಕುಡ್ದಿಲ್ಲ, ಅವರು 48 ಗಂಟೆಯಿಂದ ಉಪವಾಸ ಕೂತಿದ್ದಾರೆ, ಸಾಯೋ ಪರಿಸ್ಥಿತಿಗೆ ಅವ್ರು ತಲುಪಿದ್ದಾರೆ. ಆದ್ರೆ ಇವರು ಪೊಲೀಸರು ಆರೋಪಿಗಳಿಗೆ ತನಿಖೆ ಮಾಡೋದನ್ನು ಬಿಟ್ಟು ಇಲ್ಲಿ ಮನಿ ಜಾಲಾಡ್ತಾರೆ. ಅವರು ಮನಿ ಜಾಲಾಡೋದಲ್ಲ, ಯಾರು ಮಾಧ್ಯಮದವರಿಗೂ ಒಳಗೆ ಬಿಟ್ಟಿಲ್ಲ, ಯಾರು ಒಳಗಡೆ ಬರಬಾರ್ದು ಅಂತೇಳಿ ಅವ್ರ ಬೀಗರು, ನೆಂಟರು, ಪಾಪ ಅವ್ರ ಪರವಾಗಿದ್ದವರಿಗೆ ಒಬ್ಬರಿಗೂ ಮನಿ ಒಳಗೆ ಬರಕ್ ಬಿಟ್ಟಿಲ್ಲ. ಸಚಿನ್ ಅವ್ರಿಗೆ ಸಂಬಂಧಪಟ್ಟಂತ ಅನೇಕ ವಸ್ತುಗಳನ್ನ ಪೊಲೀಸರು ತಗೊಂಡೋಗಿದ್ದಾರೆ. ಇದು ಏನ್ ತೋರಿಸ್ತದೆ ಅಂದ್ರೆ ಈ ಕೇಸ್ ಹಳ್ಳ ಹಿಡಿಸುವಂತ ಪ್ರಯತ್ನ ಪ್ರಾರಂಭ ಮಾಡಿದ್ದಾರೆ. ದಯವಿಟ್ಟು ಇದು ಸಾಕ್ಷಿ ನಾಶ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರ. ಇದನ್ನ CBI ತನಿಖೆಗೆ ಒಪ್ಪಿಸ್ಬೇಕು.
ಬೀದರ್ ಮಹಾರಾಷ್ಟ್ರದ ಕಪಿಲಧಾರ ಮತ್ತು ಪಂಢರಪುರಕ್ಕೆ ಪಾಂಡುರಂಗಿನ ಅನುಯಾಯಿಗಳು ಹೋಗುವಂತೆ ಬೀದರ್ನ ಚಿದ್ರಲ್ಲಿರುವ ಮೇದರ ಕೇತಯ್ಯನ ಗದ್ದುಗೆ ದರ್ಶನವನ್ನು ವರ್ಷಕ್ಕೊಮ್ಮೆಯಾದರೂ ಮೇದಾರ ಸಮುದಾಯದ ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು, ಧಾರ್ಮಿಕ ಅನಾಯತವನ್ನು ಸ್ವಾರಸ್ಯಗೊಳಿಸಬೇಕೆಂದು ಬಸವ ಅನುಭವ ಮಂಟಪ ಅಧ್ಯಕ್ಷ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದರು. ಬಸವೇಶ್ವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮಕ್ಕೆ ಲಿಂಗಾಯತರು ಹೋಗುವಂತೆ ಮೇದಾರ ಕೇತಯ್ಯನ ಲಿಂಗೈಕ್ಯ ಕ್ಷೇತ್ರ ಚಿದ್ರಿ ಗದ್ದುಗೆ ಆಗಮಿಸಿ ವರ್ಷಕ್ಕೊಮ್ಮೆ ಬೃಹತ್ ಸಮ್ಮೇಳನ ನಡೆಸುವುದರ ಮುಖಾಂತರ ಮೇದಾರ ಸಮಾಜ ಸಂಘಟಿಸಬೇಕು. ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಮೂಲಕ ತಮ್ಮ ಐಕ್ಯತೆಯನ್ನು ಪ್ರದರ್ಶಿಸಬೇಕು. ಹೀಗಾದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜಕ್ಕೆ ಸರ್ಕಾರ 10 ಎಕರೆ ಜಮೀನು ನೀಡಿ ಸಮಾಜದ ಸಮುದಾಯ ಭವನ, ದೊಡ್ಡ ಮೇದಾರ ಅನುಭವ ಮಂಟಪ ನಿರ್ಮಿಸಿಕೊಡುತ್ತದೆ. ಮೇದಾರ ಸಮಾಜದವರೊಂದಿಗೆ ನಾನಿದ್ದೇನೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ನಿಮ್ಮ ಸಮಾಜ ಬೇಡಿಕೆಗಳನ್ನು ನಾನು ತಿಳಿಸುತ್ತೇನೆ. ನಾವೆಲ್ಲರೂ ಸೇರಿಕೊಂಡು ಮುಖ್ಯಮಂತ್ರಿಗಳಿಗೂ ಭೇಟಿಯಾಗೋಣ. ಮೇದಾರ ಕೇತಯ್ಯನವರ ಐಕ್ಯ ಸ್ಥಳ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ಪೂಜ್ಯರು ತಿಳಿಸಿದರು. ಮಹಾರಾಷ್ಟ್ರದ ಮೂರ್ತಿಜಾಪುರ ಶಾಸಕ ಹರೀಶ್ ಸಿಂಪ್ಲೆ ಮಾತನಾಡಿ, ಸಮಾಜದ ಏಳಿಗೆಗೆ ಪ್ರತಿಯೊಬ್ಬರು ಶ್ರಮ ಪಡೆಯಬೇಕು. ಎಲ್ಲರೂ ನಮ್ಮರೊಂದಿಗೆ ಇಟ್ಟುಕೊಂಡು ಕೇತಯ್ಯನವರ ಸಮಾಧಿ ಸ್ಥಳದ ಅಭಿವೃದ್ಧಿಗೆ ಶ್ರಮಿಸೋಣ. ವರ್ಷಕ್ಕೆ ಒಮ್ಮೆ ಇಲ್ಲಿಗೆ ಆಗಮಿಸಿ ದರ್ಶನ ಪಡೆದು ಧನ್ಯರಾಗೋಣ. ಅದಕ್ಕೆ ಬೇಕಾಗುವ ಎಲ್ಲ ಸಹಕಾರ ನಾವು ನೀಡುವೆ ಎಂದು ಭರವಸೆ ನೀಡಿದರು. ಬೀದರ್ ಜಿಲ್ಲಾ ಮೇದಾರ ಸಮಾಜ ಟ್ರಸ್ಟ್ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಸಂಜೀವ್ ಕುಮಾರ್ ಮೇಧಾ ಮಾತನಾಡಿ, ರಾಜಸ್ಥಾನದ ಜೈಪುರದಿಂದ ಮೇದಾರ ಕೇತಯ್ಯನವರ 3.5 ಅಡಿ ಎತ್ತರದ ಅಮೃತ ಶಿಲಾ ಪುತ್ಥಳಿ ತಂದು ಈಗಾಗಲೇ ಅವರ ಕರ್ತವ್ಯ ಗದ್ದುಗೆ ಮೇಲೆ ಪ್ರತಿಷ್ಠಾಪನೆ ಮಾಡಿ ಅನಾವರಣಗೊಳಿಸಲಾಗಿದೆ.
ಗದ್ದುಗೆ ಅಭಿವೃದ್ಧಿ ಮೇದರ ಕೇತ ಸಮುದಾಯ ಭವನಕ್ಕಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಹಲವು ಬಾರಿ ಮನವಿ ಸಲ್ಲಿಸಿದರೂ ನಮ್ಮ ಸಮಾಜ ಬೇಡಿಕೆಗೆ ಯಾವುದೇ ಸ್ಪಂದನೆ ನೀಡಿಲ್ಲ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ಕುರಿತು ಮನವಿ ಸಲ್ಲಿಸಲಾಗುವುದು.
ವಿವಿಧ ರಾಜ್ಯಗಳ ಹಾಗೂ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯ ಅಧ್ಯಕ್ಷರುಗಳೇ,
ಎಲ್ಲರೂ ಚಪ್ಪಾಳೆಯ ಮುಖಾಂತರ ಆ ಪುಸ್ತಕ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಎಲ್ಲ ಪರಮ ಪೂಜ್ಯರು ಮತ್ತು ಈ ಅಧ್ಯಕ್ಷರಾಗಿ ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯಮಾನ್ಯರು ಭಾಗವಹಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಅರ್ಪಿಸೋಣ.
ಸ್ಮಾರಕಗಳನ್ನ ಮಾಡುವಂತ ವಿಚಾರ ಇದೆ. ಅದರಲ್ಲಿ ಸಹಿತ ನಮ್ಮ ಶರಣರ ಹೆಸರು ಬಿಟ್ಟು ಹೋಗಿದೆ. ಅಲ್ಲಿ ಏಟಲ್ಲ ಅಪ್ಪವ್ರೆ, ಅದು ಏನೋ ನಜರ್ ಚೌಕಿನಿಂದ ಬಿಟ್ಟು ಹೋಗಿದೆ. ಆದ್ರಿಂದ ಆ ಒಂದು
ತಾರೀಖು ಪ್ರತಿ ವರ್ಷ 29 ತಾರೀಕಿಗೆ ಇಡೀ ಭಾರತದ ಎಲ್ಲ ಮೇದಾರ್ ಸಮಾಜದವರು ಇಲ್ಲಿ ಬರಂಗ ಒಂದು ಆಯೋಜನೆ ಆಗ್ಬೇಕು. ಅದು ಆಗೇ ಆಗ್ತದ, ಆಗೇ ಆಗ್ತದ. ಪಂಡರ್ಪುರದಾಗ ಮೊದಲು ಕೆಲವೇ ಜನ ಹೋಗ್ತಿರು. ಇವತ್ತು ಪಂಡರ್ಪುರಕ್ಕ, ಮಹಾರಾಷ್ಟ್ರದ ಪಂಡರ್ಪುರಕ್ಕ ಲಕ್ಷ ಲಕ್ಷ ಜನ ಹೋಗ್ತಾರೆ, ಲಕ್ಷ ಲಕ್ಷ ಜನ ಹೋಗ್ತಾರೆ. ಮುಂದೊಂದು 10 ವರ್ಷದಾಗ, ಮುಂದೊಂದು 10-15 ವರ್ಷದಾಗ ನೀವು ನೋಡ್ರಿ ಕಣ್ಣಿಲ್ಲಿ, ಒಂದಿಲ್ಲ ಒಂದು ದಿನ ಈ ಬೀದರ್ದಲ್ಲಿನೂ ಚಿದ್ರಿ ಐಕ್ಯ ಮಂಟಪ ದರ್ಶನಕ್ಕಾಗಿ ಲಕ್ಷ ಲಕ್ಷ ಜನ ಇಲ್ಲಿ ಬರ್ತಾರ. ಆದ್ರೆ ನೀವು ಸ್ವಲ್ಪ ಪರಿಶ್ರಮ ಮಾಡಬೇಕು. ನಾವು ನೀವು ಸೇರಿ ಒಂದು ಸ್ವಲ್ಪ ಪರಿಶ್ರಮ ಮಾಡಬೇಕು. ವರ್ಷಕ್ಕೆ ಒಂದು ದಿವಸ ನೀವು ಎಲ್ಲ ನಿಮ್ಮ ನಿಮ್ಮ ಗೆಳೆಯರು, ನಿಮ್ಮ ನಿಮ್ಮ ಬಂಧುಗಳು, ನಿಮ್ಮ ನಿಮ್ಮ ಸಮಾಜದವರು, ಅದು ಮಹಾರಾಷ್ಟ್ರ ಇರಲಿ, ಅದು ಕರ್ನಾಟಕ ಇರಲಿ. आमचं हरीश बाबा पिंपळेला आम्ही सांगतो, तुम्ही वर्षाला 29 तारीखला तुमचा समाजचा प्रतिनिधी घेऊन 1-2 बस बांधून तुम्ही इथं यायचा संकल्प करा, इथं यायचा संकल्प करा. ನೀವು ನಿಮ್ಮ ನಿಮ್ಮ ಊರದಿಂದ ಜೀಪು, ಕಾರು, ವ್ಯಾನು, ಬಸ್ಸು ಮಾಡಿಕೊಂಡು ಇಲ್ಲಿ ಬರ್ರಿ. ಆವಾಗ ನಾನಲ್ಲ, ಮುಖ್ಯಮಂತ್ರಿನೇ ಬಂದು ನಿಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಮುಖ್ಯಮಂತ್ರಿ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ನಿಮ್ಗೆ 5 ಎಕರ್ ಅಲ್ಲ, 10 ಎಕರ್ ನಿಮ್ಗೆ ಜಮೀನು ಕೊಟ್ಟು ಹೋಗ್ತಾರೆ ಅವ್ರು. 10 ಎಕರ್ ಜಮೀನು 5 ಕೊಟ್ಟು ಹೋಗ್ತಾರೆ.
ನಾವು ಅದನ್ನ ಮಾಡಬೇಕು, ಪರಿಶ್ರಮ ಮಾಡಬೇಕು. ಬ್ಯಾವ್ರು ಸುರ್ಸಲ್ದೆ ಏನೂ ಆಗಲ್ಲ, ಪರಿಶ್ರಮ ಮಾಡಲ್ದೆ ಏನೂ ಆಗಲ್ಲ. ಇವತ್ತ ಹರೀಶ್ ಬಾಬಾ ಪಿಂಪಳಿಯವರು ಅಷ್ಟು ಮ್ಯಾಲಕ್ಕೆ ಹೋಗ್ಯಾರಂದ್ರೆ ಅದಕ್ಕೇನು ನಾವು ಸುಮ್ಮನೆ ತಿರುಗಾಡ್ಕೋತ ಬಸವತತ್ವ ಪ್ರಚಾರ ಮಾಡ್ಕೋತ ಹೋಗ್ತಿದೀವಿ. ಹಂಗೆ ಎಲ್ಲ ಕಡೆ ಹೋದಂಗೆ ಅಲ್ಲಿನೂ ಹೋದಿವಿ. ಅಲ್ಲಿ ಮೇದಾರ ಸಮಾಜದವರೇ ಎಲ್ಲರೂ ಇದ್ರು. ಯಾರು ಕುಡಿತಿರು, ಯಾರು ಏನೇ ಮಾಡ್ತಿರು, ಯಾರೇನು ಅವ್ರ ಊರಾಗ ಅವ್ರ ಮನೆಗೆ यांच्या घरीच आम्ही 8 दिवस थांबलो होतो, 8 दिवस थांबलो होतो त्यांच्या घरी. मध्ये तिथं.
Side side side.
ಸರಿ,
ಅವ್ರು ಹೇಳೋದ್ ಕೇಳ್ರಲ್ಲ, ಫಸ್ಟ್ ಸರ್ ಬಂದಿದಾರ.
ಹೊರಗೆ
ನೀವು ಕೊಡ್ರಿ, ಕೆಳಗೆ ಕೊಡ್ರಿ.
ಈಗ ನೋಡಮ್ಮ, ಕೇಳಮ್ಮ, ಕೇಳಮ್ಮ, ಕೇಳಿ.
ಅವ್ರ ಪೊಲೀಸರಿಗೆ
ಈಗ ಆಯ್ತಪ್ಪ, ಆಯ್ತು, ಸಮಾಧಾನ ಸರಿ ಹೇಳ್ರಿ. ಇದ್ರ ಹಿಂದೆ ಯಾರಿದ್ದಾರೆ ಕೇಳಿ, ಕೇಳಿ, ಪೂರ್ತಿ ಹೇಳಿ, ಸಮಾಧಾನ ಸರಿ ಕೇಳ್ರಿ.
ಸರ್,
ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ನಮಗೆ ಅತ್ಯಂತ ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾರು ಕಾರಣಕರ್ತರಿದ್ದಾರೆ, ಯಾರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೊಳ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ. ಕ್ರಮನೂ ಆಗಿದೆ. ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು. ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿದ್ದಾರೆ, ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ಬೇಕಲ್ಲಮ್ಮ, ಕೊಡ್ಬೇಕಲ್ಲ? ಕೊಡಬೇಕು ಅಂದ್ರೆ ಕೇಳಮ್ಮ, ಕೇಳು, ಕೇಳಮ್ಮ, ಪೂರ್ತಿ ಕೇಳು.
ನಾವೊಂದ್ ಪ್ರಶ್ನೆ ಇಲ್ರಿ ಸರ್.
ಕೇಳು ಕೇಳು ಕೇಳು.
ಅದಕ್ಕೆ ಸ್ವಲ್ಪ ಸಮಾಧಾನ. ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಪರಿವಾರ ಜೊತೆಲಿದ್ದೀವಿ. ಅರ್ಥ ಆಯ್ತಾ? ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು, ಮತ್ತು ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗಬೇಕು. ಅದಕ್ಕೆ ಇವತ್ತು ನಾನು ಬಂದಿದ್ದೆ. ನನಗೆ ನಾನು ಬೆಳಗಾಂದಲ್ಲಿದ್ದೆ. ಬೆಳಗಾಂದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೋರಿ ಅಂತ ಹೇಳಿದೆ. ಅರ್ಥ ಆಯ್ತಾ? ನಾನು ಇವತ್ತು ನಿನ್ನ ರಾತ್ರಿ 2 ಗಂಟೆಗೆ ಬಂದಿದ್ದೇನೆ, ಬಂದಮೇಲೆ ಇಲ್ಲಿಗೆ ಬಂದಿದ್ದೇನೆ. ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ, ತಿಳಿತಾ? ಏನು ಸತ್ಯಾಂಶ ಇದೆ, ಏನಿದೆ ನೀವೆಲ್ಲ ಹೇಳಿದ್ದೀರಿ. ಈಗಾಗಲೇ ತನಿಖೆ ನಡೀತಾ ಇದೆ, ಪಾರದರ್ಶಕವಾಗಿ ತನಿಖೆ ಆಗ್ತದೆ. ಇಲ್ಲಿ ಈ ನೆಲದ ಕಾನೂನು ಏನಿದೆ, ಕಾಯ್ದೆ ಏನಿದೆ, ಅದ್ರ ಪ್ರಕಾರ ಕ್ರಮ ಆಗ್ತದೆ.
ಸರ್, ಪ್ರಾಮಿಸ್ ಮಾಡ್ತೀರಿ ಸರ್?
ನಾನು ಈ ಒಂದು ಕೇಳಮ್ಮ, ಈ ಕ್ಷೇತ್ರ ಕೇಳಮ್ಮ, ಈ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಇದೆ ಇವತ್ತು ನ್ಯಾಯ ಕೊಡಿಸುವಂಥದ್ದು.
ಫಸ್ಟ್ ತಗೋರಿ.
ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ, ಇವತ್ತು ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ನ್ಯಾಯಕ್ಕಾಗಿಯೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ. 100ಕ್ಕೆ 100% ನಿಮ್ಮ ಪರಿವಾರಕ್ಕೆ ಮತ್ತು ಸಚಿನ್ಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ನೀವು ವಿಶ್ವಾಸ ಇದ್ದೀವಿ. ಅರ್ಥ ಆಯ್ತಾ?
ಸರ್, ಅವ್ರ ಪೊಲೀಸರು ಯಾರು ಪೆಲಕ್ ಅವ್ರಿಗೆ ಸಸ್ಪೆಂಡ್ ಮಾಡ್ರಿ.
ಮಾಡಿದ್ರಮ್ಮ,
ಅವ್ರಿಗೋಸ್ಕರನೇ ತಮ್ಮನ್ ಜೀವ ಅಮಾಯಕರಿಗೆ ಮಾಡ್ಯಾರ್ರಿ ಸರ್, ಅಮಾಯಕರಿಗೆ ಮಾಡ್ಯಾರ್ರಿ ಅವ್ರ ಕಾರಣ ಇಲ್ಲ ರೀ.
ನೋಡಮ್ಮ, ಒಂದು ನಿಮಿಷ. ಹಿರಿಯ ಅಧಿಕಾರಿಗಳ ಬಗ್ಗೆನೂ ತನಿಖೆ, ಅವ್ರ ಮೇಲೆ ಆ್ಯಕ್ಷನ್ ಆಗ್ತದೆ. ಯಾರು ನಿಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ಆಗೇ ಆಗ್ತದೆ. ಭರವಸೆ ಇಕ್ರಿ. ಅರ್ಥ ಆಯ್ತಾ?
ನೀವು ಭರವಸೆ ಇಕ್ಬೇಕು ಸರ್, ಭರವಸೆ ಇಟ್ಕೊಂಡೆ ಹೋಗಿವ ಅಲ್ಲಿಗೆ ನಾವು.
4 ದಿವಸ ಆಯ್ತ್ರಿ ಸರ್, ಇನ್ನ ಏನು ಆಕ್ಷನ್ ಇಲ್ಲ ಸರ್.
ನಮ್ಮ ಈಗ ನೋಡಮ್ಮ,
ಸರ್, ಒಂದು ನಾರ್ಮಲ್ ಪರ್ಸನ್ ಜೀವ ಇಲ್ಲೇನ್ರಿ ಅವಂದು?
ಇಲ್ಲಂತ ಯಾರು ಹೇಳಿದ್ರು? ಈಗ ಒಂದು ನಿಮಿಷ ಕೇಳಿ
ಸರ್, ಇಲ್ಲ ಅಂತ ಸರ್.
ನಮ್ಮ ಹಾನಿ ತುಂಬಿಕೊಡ್ಲಕ್ ಆಗ್ತದೇನ್ರಿ ನಿಮಗ?
ಕೇಳಿ ಕೇಳಮ್ಮ. ಈಗ ಜೀವ ಅತ್ಯಮೂಲ್ಯವಾದಂಥದ್ದು, ಅರ್ಥ ಆಯ್ತಾ? ಜೀವ ಯಾರೂ ಕಳ್ಕೊಳ್ಬಾರ್ದು, ಹೋರಾಟ ಮಾಡಬೇಕು. ಅದು ಯಾಕೆ ಈ ರೀತಿ ಸಚಿನ್ಗೆ ಏನು ಒತ್ತಡ ಬಂತು ಏನಿಲ್ಲ, ಆಗ ಬರ್ದಿದ್ದ ಪ್ರಕಾರ ಏನಿದೆ, ಈಗಾಗಲೇ ನೀವೆಲ್ಲ ಬರ್ದಿದ್ದೆಲ್ಲ ಎಲ್ಲರ ಗಮನದಲ್ಲಿದೆ.
ಬರ್ದಾರ್ರಿ ಅವ್ರು ಒತ್ತಡ ಕೊಟ್ಟಾಗ ಹೆಂಗ್ ಮಾಡ್ಕೊಂಡಾರ್ರಿ
ಇದೇ ಸರ್, ಅರೆಸ್ಟ್ ಆಗ್ಬೇಕಲ್ಲ ಬರ್ದಿದ್ ಪ್ರಕಾರ.
ಇವತ್ತಿಗೆ
ಡೆತ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕಾ ಇಲ್ಲ?
ಈಗ ಕೇಳಿ ಕೇಳಿ ಕೇಳಿ
ಒಂದೇ ಮಾತು ಸರ್, ಅರೆಸ್ಟ್ ಆಗ್ಬೇಕಲ್ಲ. ಒಂದು ಡೆತ್ ನೋಟ್ ಸಾಯೋ ವ್ಯಕ್ತಿ ಬರ್ದಿದ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕಾ ಇಲ್ಲ? ಅವ್ರು ಕುಂತ ಅಲ್ಲಿ ಕಾನ್ಫರೆನ್ಸ್ ಮಾಡ್ತಾರ, ಅವ್ರಿಗೆ ಬಿಟ್ಟು ಕೊಡ್ತೀರಿ ಅಂದ್ರೆ ಏನ್ ಅರ್ಥ ಸರ್ ಅದು?
ನೋಡಿ ನೋಡಿ, ಯಾರಿಗೆ ಯಾರು ಬಿಡಂತ ಪ್ರಶ್ನೆ ಇಲ್ಲ.
ಏನ ಸರ್, 4 ದಿನ ಆಕ್ಷನ್ ಆಗ್ಲೇಬೇಕು.
ಏನ್ ನೋಡಿ, ಕೇಳಿ ಕೇಳಿ, ಸತ್ಯಾಂಶ ಏನಿದೆ, ಸತ್ಯಾಂಶದ ಆಧಾರದ ಮೇಲೆ ಕ್ರಮ.
ಸರ್ ನೀವು ಅವ್ರಿಗೆ ಬಿಡ್ತೀರಿ.
ನಮ್ ತಮ್ಮ ಅಪರಾಧ ಮಾಡ್ತಾನೆ.